Guys, welcome back to the new video. Guys, ಇವಾಗ ಏನಂದರೆ ಇವತ್ತು ಕಾಂತಾರ ಮೂವಿಗೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ಮೂವಿ ಥಿಯೇಟ್ರು ಬಂದು ಕನಕಪುರದಲ್ಲಿರೋದು, ಇಲ್ಲಿಂದ ದೂರ ಒಂದು ಹದಿನಾರು ಕಿಲೋಮೀಟ್ರು ಹದಿನೇಳು ಕಿಲೋಮೀಟ್ರ್ ಇರಬೇಕು. ಅವತ್ತಿಂದ ಟೈಮ್ ಇರಲಿಲ್ಲ ಹೋಗೋಕೆ, ಅದಕ್ಕೆ ಇವತ್ತು ಹೋಗ್ತಾ ಇದ್ದೀವಿ ಕಾಂತಾರ ಮೂವಿಗೆ. ನೋಡ್ರಿ, ಹಾಲು ಕರ್ದಾಕ್ತಾ ಇದ್ದೀವಿ ಇವಾಗ. ಹಾಲು ಕರ್ದಾಕ್ಬಿಟ್ಟು ಡೈರಿಗೆ ಕಾಂತಾರ ಮೂವಿಗೆ ಹೋಗೋಣ. ಹೆಂಗಿರ್ತದೆ ಎಕ್ಸ್ಪೀರಿಯೆನ್ಸು, ಎಲ್ಲರೂ ಚೆನ್ನಾಗದೆ ಅಂತ ರಿವ್ಯೂ ಕೊಟ್ಟವ್ರೆ. ನಾವು ನೋಡ್ಬಿಟ್ಟು ಎಕ್ಸ್ಪೀರಿಯೆನ್ಸು ನಿಮ್ಮ ಜೊತೆ ಶೇರ್ ಮಾಡ್ತೀವಿ. ಏನಂತೀರ? ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು. <laughs> ದೀಪು ದೀಪು ಫುಲ್ ಬ್ಯುಸಿ ಗಾಯ್ಸ್, ಹಾಲು ಕರಿತಾವನೆ. ಹಾಲು ಕರ್ದಾಕ್ಬಿಟ್ಟು ಆಮೇಲೆ ಗಾಡಿ ಎತ್ಕೊಂಡು ಹೋಯ್ತೀವಿ, ಓಕೆನಾ ಗಾಯ್ಸ್? ಇವಾಗ ರೆಡಿ ಆದೋ ಮೂವಿಗೆ ಹೋಗೋಕೆ. ನಾನು ಮತ್ತೆ ಜೀವನ್, ದೀಪಕ್, ಅರ್ಜುನ್. ಪಾಪ ಇದನ್ನ ಹಂಗೆ ಮಾಡ್ತಾ ಇದೆಯಲ್ಲ. ಮತ್ತೆ ಶಂಕರ್. ನೋಡ್ರಿ, ನಾವು ಇಷ್ಟು ಜನ ಹೋಯ್ತಾ ಇದೀವಿ ಮೂವಿಗೆ, ಮೂವಿ ನೋಡ್ಕೊ ಬರೋಕೆ. ಇವಾಗ ಕನಕಪುರಕ್ಕೆ ಹೋಗಿ ಸಿಗ್ತೀವಿ, ಬನ್ರಿ ಕನಕಪುರಕ್ಕೆ ಹೋಗೋಣ. ಗಾಯ್ಸ್, ಇವಾಗ ಪೆಟ್ರೋಲ್ ಹಾಕ್ಸೋಕ್ ಬಂದಿದ್ದೀವಿ. ಒಂದ್ ಮೂರ್ ಕಿಲೋಮೀಟರ್ ಬಂದಿದ್ದೀವಿ ಪೆಟ್ರೋಲ್ ಹಾಕ್ಸೋಕೆ. ನಾಲ್ಕು ಕಿಲೋಮೀಟ್ರಾ? ಹ್ಮ್ ಎಷ್ಟ ಗಾಯ್ಸ್? ನಾನು ಹೇಳುದೇ ಕರೆಕ್ಟು, ಮೂರ್ ಕಿಲೋಮೀಟರ್ ಬಂದಿದ್ದೀವಿ ಪೆಟ್ರೋಲ್ ಅಂತ ಇದೀನಿ ಪೆಟ್ರೋಲ್ ಹಾಕ್ಸೋಕೆ. ಇಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ಆ ಇನ್ನು ಎಷ್ಟು ಕಿಲೋಮೀಟರ್ ಹೋಗ್ಬೇಕು? ಇನ್ನು
ಇನ್ನ ಏಯ್ ಹದಿನೈದಲ್ಲ ಕಣ, ಇನ್ನ ಹನ್ನೆರಡು.
ಇನ್ನು ಹತ್ತ ಹನ್ನೆರಡು. ಹಾ ಗಾಯ್ಸ್, ಇನ್ನು ಹನ್ನೆರಡು ಕಿಲೋಮೀಟರ್ ಹೋಗ್ಬೇಕು. ಅಲ್ಲಿಗೆ ಹೋಗಿ ಥಿಯೇಟ್ರ್ ಹತ್ರ ಹೋಗಿ ಸಿಗ್ತೀನಿ.
ಒಂದಿಗೆ ಅದು ಯಾರು ಕೊಟ್ಬಿಟ್ರಲ್ಲ ಐದು
ಪೆಟ್ರೋಲ್ ಹಾಕೊಂಡು ನಮ್ಮ ಕೇರಿನೇ, ಇವನು ನಮ್ಮ ಕೇರಿನೇ ಗಾಯ್ಸ್.
ಒಳ್ಳೆ ಪೆಟ್ರೋಲಿಯಂ ಇಲ್ಲೇ ಬಂದು ಹಾಕ್ಬಿಡಿ.
ಆಯ್ತಾ, ಮೂವಿಗೆ ಹೋಗ್ತಾ ಇದೀವಿ.
ಸರಿ ಆಯ್ತು,
ಏನಿಲ್ವಾ ಟ್ರೀಟು
ಏನಿಲ್ಲ, ನೀವೇ ಕೊಟ್ಬಿಟ್ಟು ಹೋಗ್ರಿ.
ಗಾಯ್ಸ್? ಸರಿ ಬನ್ರಿ, ಅಲ್ಲಿಗೆ ಹೋಗಿ ಮೂವಿ ಹತ್ರ ಹೋಗಿ ಸಿಗೋಣ. ಮೂವಿ ಹತ್ರ ಅಲ್ಲ, ಥಿಯೇಟ್ರ್ ಹತ್ರ ಹೋಗಿ ಸಿಗೋಣ
They tell me that I'm never gonna make it. They want me to do something that
guys. ಇವಾಗ ಸ್ಟಾರ್ಟ್ ಆಗಿ ಹೋಗಿದೆ, ಬಂದಿದ್ದೀವಿ, ಸ್ಟಾರ್ಟ್ ಆಗೋಗಿದೆ ಆಲ್ರೆಡಿ. ಇವಾಗ ಹೋಗಿ ಒಳಕ್ಕೆ ಹೋಗಿ ಮೂವಿ ನೋಡ್ಬಿಟ್ಟು ಎಕ್ಸ್ಪೀರಿಯನ್ಸ್ ಹೇಳ್ತೀವಿ, ಬನ್ರಿ ಹೋಗೋಣ.
ಕುಲಶೇಖರ, ರಾಜಗುರುಗಳಿಗೆ ನಮಸ್ಕಾರ ಮಾಡು.
ನಿಮ್ಮ
ಗೈಸ್, ಇವಾಗ ಇಂಟರ್ವಲ್ ಮುಗೀತು. ಆ, ನಮ್ಮ ಜೀವನ ಕೇಳುವ ದೀಪಕ್ ಕೊಡ.
ನಿಮ್ಮ ಅಭಿಪ್ರಾಯ ನಮ್ಮ ಅಭಿಪ್ರಾಯ ಇಂಟರ್ವ್ಯೂಲ್ಲಿ ಹುಚ್ಚೊಯ್ಬೇಕು ಅನ್ಸ್ತಿದೆ, ಹೋಗ್ಬರ್ತೀನಿ ನಾನು.
ದೀಪಕ್, ನಿಮ್ಮ ಅಭಿಪ್ರಾಯ ಏನು? ಓಡ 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 ಫಸ್ಟ್ ನಿಂದ
ನಮ್ಮ ಅಭಿಪ್ರಾಯ ಏನೂ ಇಲ್ಲ.
ಏನಿಲ್ವಾ? ನಿನ್ಗೇನಿಲ್ಲ ಅಂತ ಗೊತ್ತು. ನಿಮ್ಮ ಅಭಿಪ್ರಾಯ ಏನು ಹೇಳಿ ಸರ್?
ನಮ್ಮ ಅಭಿಪ್ರಾಯ ನೋಡ್ಬಿಟ್ಟು ಹೇಳ್ತೀವಿ, ಫುಲ್ ನೋಡ್ಬಿಟ್ಟು ಹೇಳ್ತೀವಿ ರೀ.
ನಮ್ಮ ಬಾಸ್ನ ಕೇಳಿದ್ರೆ ಬೇಜಾರು ಮಾಡ್ಕೋತಾರೆ ಅವರು. ಗೈಸ್, ಮೂವಿಗೆ ಹೋಗ್ಬಿಟ್ಟು ಬಂದು ಇವಾಗ ತಾನೇ. ಮೂವಿ ಮಾತ್ರ ಬೇರೆ ಲೆವೆಲ್ಲು, ಹೇಳುವಂಥ ಮಾತುಗಳೇ ಇಲ್ಲ ಮೂವಿ ಬಗ್ಗೆ. ನಮ್ಮ ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡ್ರಿ ಅಂತ ಹೇಳ್ತಾ ನನ್ನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗುವ ಮುಂದಿನ ವ್ಲಾಗಲ್ಲಿ. ಹ್ಞೂ ಒಂದು ನಿಮಿಷ, ಲೈಕು ಶೇರು ಸಬ್ಸ್ಕ್ರೈಬು ಮಾಡ್ಕೊಳ್ಳೋದಂತೂ ಮರಿಬೇಡ್ರಿ ಅಂತ ಹೇಳ್ತಾ ಸಿಗುವ ಮುಂದಿನ ವ್ಲಾಗಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಬಾಯ್ ಬಾಯ್.
ಮಗುವೇ ನೀ ನನ್ನ ಪ್ರಾಣದಂತೆ.